ಹಾಯ್, ಹಲೋ, ನಮಸ್ಕಾರ. Welcome back to the YouTube channel Apoorva D Naik. ಇವತ್ತು ತುಳಸಿ ಹಬ್ಬ ಆಗಿರೋದ್ರಿಂದ ತುಳಸಿ ಹಬ್ಬದ ಬ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಇದು ನಮ್ಮನೆಯಲ್ಲಿ ನಡೆದಂಥ ತುಳಸಿ ಹಬ್ಬದ ಬ್ಲಾಗ್ ಆಗಿರುತ್ತೆ. ತುಳಸಿ ವಿವಾಹ ಪಂಚಾಂಗದ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಇದನ್ನು ಮಾಡಲಾಗುತ್ತದೆ. ಆದರೆ ದೇಶದ ಕೆಲವು ಭಾಗಗಳಲ್ಲಿ ತುಳಸಿ ವಿವಾಹವನ್ನು ಸಹ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಮಾಡಲಾಗುತ್ತದೆ. ದೇವತನಿ ಏಕಾದಶಿಯಂದು 4 ತಿಂಗಳ ಕಾಲ ಯೋಗಾನಿದ್ರಾವಸ್ಥೆಯಲ್ಲಿರುವ ವಿಷ್ಣುವನ್ನು ಶಂಖ ಊದುವ ಮೂಲಕ ಮತ್ತು ಮಂಗಳಗೀತೆ ಹಾಡುವ ಮೂಲಕ ಎಬ್ಬಿಸುತ್ತಾರಂತೆ. ಹಿಂದೂ ಸಂಸ್ಕೃತಿಯಲ್ಲಿ ತುಳಸಿ ಗಿಡವನ್ನು ಭಕ್ತಿಯಿಂದ ಪೂಜಿಸ್ತಾರೆ. ಶುಭ ಅಶುಭ ಕಾರ್ಯಗಳಲ್ಲಿ ತುಳಸಿ ಎಲೆಗೆ ವಿಶೇಷ ಸ್ಥಾನವಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ತುಳಸಿ ಮಂಟಪನ ರೆಡಿ ಮಾಡ್ತಾ ಇದ್ದೀವಿ. ಇದು ಒಂದು ಮದುವೆ ರೀತಿಯಾಗಿ ನಾವು ಅಲಂಕಾರ ಮಾಡಿ ಪೂಜೆಯನ್ನು ನೆರವೇರಿಸ್ತೀವಿ. ಹಾಗಾಗಿ ನಾವಿಲ್ಲಿ ತುಳಸಿ ಮಂಟಪನ ತುಂಬ ಮೊದಲೇ ಚೆನ್ನಾಗಿ ರೆಡಿ ಮಾಡಿದ್ದೀವಿ. ಇದು ನಾನು ಬಿಟ್ಟಂತಹ ರಂಗೋಲಿ ತುಂಬ ಚೆನ್ನಾಗಿ ಬಂದಿಲ್ಲ, ಓಕೆ ಓಕೆ ಅನ್ನೋ ಥರ ಬಂದಿದೆ ರಂಗೋಲಿ ಕೂಡ. ಇದು ನಮ್ಮನೆಯಲ್ಲಿ ಮಾಡಿದಂತಹ ದ್ವಾದಶಿ ಅಯನ ಆಗಿರುತ್ತೆ. ಈ ರೀತಿಯಾಗಿ ಫೈನಲ್ ಲುಕ್ಕು ಇತ್ತು. ಸೊ ಪೂಜೆಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಾನೊಂದು ವಿಡಿಯೋ ಕ್ಲಿಪ್ಪನ್ನು ತೆಗೆದುಕೊಳ್ಳೋಣ ಅಂತ ಹೇಳಿಬಿಟ್ಟು ವಿಡಿಯೋ ಕ್ಲಿಪ್ಪನ್ನು ತೊಗೊಂಡಿದ್ದೀನಿ. ಯಾರ್ಯಾರ ಮನೆಯಲ್ಲಿ ಯಾವ್ಯಾವಾಗ ತುಳಸಿ ಹಬ್ಬನ ಆಚರಿಸ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈ ಬ್ಲಾಗ್ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಫ್ರೆಂಡ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮನೆಯಲ್ಲಿ ಸಿಂಪಲ್ಲಾಗಿ ಮಾಡಿದಂತಹ ತುಳಸಿ ಅಯನ ಇದು. ದ್ವಾದಶಿಯಲ್ಲಿ ನಾವು ಮಾಡ್ತೀವಿ. ಅಮ್ಮನ ಮನೆಯಲ್ಲಿ ಮತ್ತೆ ಲೇಟ್ ಆಗುತ್ತೆ ಮಾಡಲಿಕ್ಕೆ. ಸೊ ಇಲ್ಲಿ ದ್ವಾದಶಿಯನ್ನು ಮಾಡಿ ಮುಗಿಸ್ಬಿಟ್ಟು ನಾವು ಆಮೇಲೆ ಅಮ್ಮನ ಮನೆಗೆ ಹೋಗೋದ್ರಿಂದ ನಮಗೆರಡೂ ಕಡೆ ತುಳಸಿ ಅಯನ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಪಟಾಕಿ ಹೊಡಿಬೇಕು ಅಂತ ಎಲ್ಲ ವೆಯ್ಟ್ ಮಾಡ್ತಿದ್ರು. ಪೂಜೆ ಇನ್ನೇನು ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಎಲ್ಲ ಮಕ್ಕಳು ಕಂಟ್ರೋಲಲ್ಲಿದ್ದಾರೆ ಪಟಾಕಿ ಹೊಡಿಬೇಕು ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿ ಡೆಕೋರೇಷನ್ ಆಗಿತ್ತು ನಮ್ಮ ಮನೆಯಲ್ಲಿ. ತುಂಬ ನನಗೆ ಖುಷಿ ಆಗುತ್ತೆ ಅಲ್ವಾ, ಯಾವುದೇ ಒಂದು ಹಬ್ಬ ಆಚರಣೆ ಮಾಡುವಾಗ ಅದರದ್ದೇ ಆದಂತಹ ಮಹತ್ವ ಇರುತ್ತೆ. ಹಾಗಾಗಿ ಈ ತುಳಸಿ ಹಬ್ಬದಲ್ಲಿ ನಮ್ಮಲ್ಲಿ ಉತ್ತರ ಕನ್ನಡದಲ್ಲಿ ತುಂಬಾ ಫೇಮಸ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್, ಕಮೆಂಟ್, ಶೇರ್ ಮಾಡಿ. ಪಟಾಕಿನೂ ಜಾಸ್ತಿ ಹೊಡೆದಿದ್ದಾರೆ, ಬಟ್ ನಾನು ವೀಡಿಯೋ ಕ್ಲಿಪ್ಪನ್ನು ಅಷ್ಟೊಂದಾಗಿ ತೊಗೊಂಡಿಲ್ಲ. ಹಾಗಾಗಿ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ನಾನಿಲ್ಲಿ ಜೋಡಣೆ ಮಾಡಿದ್ದೀನಿ ಅಂತ ಹೇಳ್ಬೋದು friends. Thank you so much. Next ಬ್ಲಾಗ್ನಲ್ಲಿ ನಾನು ನಿಮಗೆ ಸಿಗ್ತೀನಿ.